ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ 12 ಅಂತ ಹೇಳಿ ಕರಿತೀವಿ. ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಇಲ್ಲಿ ನಿಮ್ಮ ಅಭ್ಯಾಸ ಪ್ರಶ್ನೆಗಳಿದಾವೆ. ಈ ಅಭ್ಯಾಸ ಪ್ರಶ್ನೆಗಳನ್ನ ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳನ್ನ ಇಲ್ಲಿ ಬಿಡಿಸಿರ್ತಾನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ದಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ನಾವು ಬಿಡಿಸುವಂಥ ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆಗಳು ಜೊತೆಗೆ ಗಣಿತ ಪಾಠಗಳು ಕೂಡ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸೀರಿಯಲ್ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಕರ್ನಾಟಕದ ಜಲ ಸಂಪನ್ಮೂಲಗಳು ಸಂಬಂಧಪಟ್ಟಂತೆ ಈ ಪಾಠಕ್ಕ ಮೊದಲು ಒಂದಿಷ್ಟು ಬಿಟ್ಟ ಸ್ಥಳ ಪ್ರಶ್ನೆಗಳನ್ನು ಕೇಳ್ತಾ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ಕಾವೇರಿ ನದಿಯು ಕೊಡಗು ಜಿಲ್ಲೆಯ ಡ್ಯಾಶ್ ಎಂಬಲ್ಲಿ ಉಗಮ ಹೊಂದುತ್ತದೆ ಅಂತ ಕ್ವಶನ್ಸ್ ಇದೆ. ಕರ್ನಾಟಕದ ಜೀವ ನದಿ ಅಂತ ಕರಿತೀವಿ ಇದನ್ನ. ಹಾಗಾದ್ರೆ ಕಾವೇರಿ ನದಿಯು ಕೊಡಗು ಜಿಲ್ಲೆಯ ತಲಕಾವೇರಿ ಎಂಬಲ್ಲಿ ಏನಾಗ್ತದಪ್ಪ ಅಂದ್ರೆ ಉಗಮ ಹೊಂದ್ತದೆ. ನೆಕ್ಸ್ಟ್ ಪ್ರಶ್ನೆ, ಪ್ರಸಿದ್ಧ ಜೋಗ ಜಲಪಾತ ಡ್ಯಾಶ್ ನದಿಯಿಂದ ಸೃಷ್ಟಿಯಾಗಿದೆ ಅಂತ ಪ್ರಶ್ನೆ ಇದೆ. ಏಷ್ಯಾ ಖಂಡದಲ್ಲೇ ಅಥವಾ ಭಾರತದಲ್ಲೇನೆ ಅತ್ಯಂತ ಎತ್ತರವಾದ ಜಲಪಾತ, ಜೊತೆಗೆ ಗರ್ಜಿಸುವ ಜಲಪಾತ ಅಂತ ಕರಿತೀವಿ. ಹಾಗಾದ್ರೆ ಇದು ಶರಾವತಿ ನದಿಯಿಂದ ಏನಾಗಿದೆಪ್ಪ ಅಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಸೃಷ್ಟಿಯಾಗಿದೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿರುವಂತಹ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ನ ಕರ್ತಿರ್ತಾನೆ. ಇಲ್ಲಿ ಕಾಲುವೆ ನೀರಾವರಿ, ಕೆರೆ ನೀರಾವರಿ, ಈ ತರ ಸಾಕಷ್ಟು ನೀರಾವರಿ ವಿಧಾನಗಳು ಬರ್ತವೆ. ಅದ್ರ ಒಳಗಡೆ ಕಾಲುವೆ ನೀರಾವರಿ ಅತಿ ಹೆಚ್ಚು ಹೊಂದಿರುವಂತಹ ಜಿಲ್ಲೆ ಯಾವುದಪ್ಪ ಅಂದ್ರೆ ರಾಯಚೂರು. ನೆಕ್ಸ್ಟ್, ಕರ್ನಾಟಕದ ಮೊದಲ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಡ್ಯಾಶ್ ಅಂತ ಕ್ವಶನ್ಸ್ನ ಕೇಳ್ತಾನೆ. 1902ರ ಒಳಗಡೆ ಕಾವೇರಿ ನದಿಗೆ ಮೊಟ್ಟ ಮೊದಲು ಈ ಶಿವನ ಸಮುದ್ರ ಜಲ ಉತ್ಪಾದನಾ ಯೋಜನೆಯನ್ನ ಸೃಷ್ಟಿ ಮಾಡಲಾಯಿತು. ನೆಕ್ಸ್ಟ್, ಆಲಮಟ್ಟಿ ಅಣೆಕಟ್ಟನ್ನ ಡ್ಯಾಶ್ ನದಿಗೆ ನಿರ್ಮಿಸಲಾಗಿದೆ ಅಂತ ಕ್ವಶನ್ಸ್ ಕೇಳ್ತಾನೆ. ನಮ್ಮ ಆಲಮಟ್ಟಿ ಅಣೆಕಟ್ಟನ್ನ ಕೃಷ್ಣಾ ನದಿಗೆ ಏನಾಗ್ತದಪ್ಪ ಅಂದ್ರೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಇದನ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತ ಕೂಡ ಕರೀತಾರೆ. ನೆಕ್ಸ್ಟ್, ನಿಮ್ಗ ಒಂದಿಷ್ಟು ಅಭ್ಯಾಸ ಪ್ರಶ್ನೆ ಒಳಗಡೆ ಕ್ವಶನ್ ನಂಬರ್ 6, ಕರ್ನಾಟಕದ ಪ್ರಮುಖ ನದಿಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಕರ್ನಾಟಕ ನದಿಗಳ ಒಳಗಡೆ ಪ್ರಮುಖವಾಗಿ ಪೂರ್ವಾಭಿಮುಖವಾಗಿ ಹರಿಯುವಂಥ ನದಿಗಳು, ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ನದಿಗಳಂತೇಳಿ ಎರಡು ಭಾಗದಲ್ಲಿ ನಾವು ನೋಡಿದಾಗ, ಪಶ್ಚಿಮ ಅಭಿಮುಖವಾಗಿ ಹರಿಯುವ ನದಿಗಳು ಅದರೊಳಗಡೆ ಮೇನ್ ಯಾವುದಪ್ಪ ಅಂದ್ರೆ ಶರಾವತಿ, ಕಾಳಿ, ನೇತ್ರಾವತಿ, ವರಾಹಿ, ಅಘನಾಶಿನಿ ಅಂತೇಳಿ ಬರ್ತಾವೆ. ಇನ್ನು ಪೂರ್ವಾಭಿಮುಖವಾಗಿ ಹರಿಯುವಂಥ ನದಿಗಳಂದ್ರೆ ಪೂರ್ವಕ್ಕೆ ಹರಿತವೆ, ಬಂಗಾಳ ಕೊಲ್ಲಿಯನ್ನು ಸೇರ್ತವೆ. ಕೃಷ್ಣ, ಕಾವೇರಿ, ಪೆನ್ನಾರ ಮತ್ತು ಪಾಲಾರ ನದಿಗಳಾಗಿವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೃಷ್ಣಾ ನದಿಯನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಕ್ವಶನ್ಸ್ ಇದಾವೆ. ಕೃಷ್ಣಾ ನದಿಗೆ ಸಂಬಂಧಪಟ್ಟಂತ ನಾವು ಏನೆಲ್ಲ ಬರೀಬೇಕಪ್ಪ ಅಂದ್ರೆ, ಕೃಷ್ಣಾ ನದಿ ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿಯಾಗಿದೆ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರ ಎಂಬಲ್ಲಿ ಉಗಮ ಹೊಂದಿ 1392 ಕಿಲೋಮೀಟರ್ ದೂರ ಪೂರ್ವದ ಕಡೆಗೆ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರ್ತದೆ.
ಇದು ಮೊದಲ ಪಾಯಿಂಟ್ ಬರೀಬೇಕು. ನೆಕ್ಸ್ಟ್, ಇದು ಕರ್ನಾಟಕದಲ್ಲಿ 480 ಕಿಲೋಮೀಟರ್ ದೂರ ಹರಿಯುವುದು. ಭೀಮಾ, ಕೊಯ್ನಾ, ತುಂಗಭದ್ರಾ, ಘಟಪ್ರಭಾ ಮತ್ತು ಮಲಪ್ರಭಾ ಇದರ ಉಪನದಿಗಳಾಗಿವೆ. ಜೊತೆಗೆ ಕೃಷ್ಣಾ ನದಿಯು ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಮತ್ತು ಜಲವಿದ್ಯುತ್ ಉತ್ಪಾದನೆಗೆ ಅನುಕೂಲಕರವಾಗಿದೆ ಅಂತೇಳಿ ಕೃಷ್ಣಾ ನದಿಯ ಕುರಿತು ಬರೆಯಿರಿ. ನೆಕ್ಸ್ಟ್ ಪ್ರಶ್ನೆ, ಕಾವೇರಿ ನದಿಯ ಉಪನದಿಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾನೆ. ಕಾವೇರಿ ನದಿಗೆ ಸಾಕಷ್ಟು ಉಪನದಿಗಳಿದಾವೆ. ಹೇಮಾವತಿ, ಹಾರಂಗಿ, ಲೋಕಪಾವನಿ, ಅರ್ಕಾವತಿ, ಶಿಂಷಾ, ಲಕ್ಷ್ಮಣ ತೀರ್ಥ, ಕಪಿಲ, ಸುವರ್ಣಾವತಿ ಮತ್ತು ಭವಾನಿ. ಇನ್ನು ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ಪಾಲಾರ, ಪೆನ್ನಾರ ಅಂತೇಳಿ ಇವು ಕೂಡ ಕಾವೇರಿ ನದಿಯ ಉಪನದಿಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ನೀರಾವರಿಯ ಮೂಲಗಳನ್ನು ತಿಳಿಸಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಕರ್ನಾಟಕದಲ್ಲಿ ಪ್ರಮುಖವಾಗಿ ನೀರಾವರಿ ಮೂಲಗಳಂದ್ರೆ ಬಾವಿ ನೀರಾವರಿ ಇದೆ, ಕೆರೆ ನೀರಾವರಿ ಇದೆ, ಕಾಲುವೆ ನೀರಾವರಿ, ಕೊಳವೆ ಬಾವಿಗಳು ಮತ್ತು ಇತರೆ ಮೂಲಗಳು. ಇನ್ನು ನೆಕ್ಸ್ಟ್ ಪ್ರಶ್ನೆ, ನಮ್ಮ ರಾಜ್ಯದ ಪ್ರಮುಖ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ಹೆಸರಿಸಿ ಅಂತ ಪ್ರಶ್ನೆ ಇದಾವೆ. ನಮ್ಮ ರಾಜ್ಯದಲ್ಲಿ ಫಸ್ಟಿಗೆ ಆರಂಭವಾಗಿದ್ದು 1902, ಏಷ್ಯಾ ಖಂಡದಲ್ಲೇ ಮೊದಲು ಅಂತ ಕರೀತಾರೆ ಇದನ್ನ, ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ. ನೆಕ್ಸ್ಟ್ 1940ರಲ್ಲಿ ಶಿಂಷಾ ಎಂಬ ಸ್ಥಳದಲ್ಲಿ ಕಾವೇರಿ ನದಿಯಿಂದ ಶಿಂಷಾ ಜಲವಿದ್ಯುತ್ ಯೋಜನೆ ಅಂತ ಕರೀತಾರೆ. 1947ರಲ್ಲಿ ಶರಾವತಿ ನದಿಗೆ ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ಅಂತ ಕರಿತೀವಿ. ಇನ್ನು ಗೇರುಸೊಪ್ಪ ಜಲವಿದ್ಯುತ್ ಯೋಜನೆ, ಸೂಪ ಜಲವಿದ್ಯುತ್ ಯೋಜನೆ ಇದು ಕಾಳಿ ನದಿಗೆ, ಆಲಮಟ್ಟಿ ಜಲವಿದ್ಯುತ್ ಯೋಜನೆ ಇದು ಕೃಷ್ಣಾ ನದಿಗೆ, ತುಂಗಭದ್ರಾ ಜಲವಿದ್ಯುತ್ ಯೋಜನೆ, ಇವೆಲ್ಲ ಇನ್ನ ಇತರೆ ನಮ್ಮ ಕರ್ನಾಟಕದಲ್ಲಿ ಅದು ಕರ್ನಾಟಕ ಅತಿ ಹೆಚ್ಚು ಜಲ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವಂಥ ರಾಜ್ಯ ಅಂತ ಕೂಡ ನಾವು ಕರಿತೇವೆ. ಇನ್ನು ಹೊಂದಿಸಿ ಬರೋ ರಿಲೇಟೆಡು ನಿಮ್ಗೆ ಅಭ್ಯಾಸ ಪ್ರಶ್ನೆಗಳಲ್ಲಿ ಕೊಟ್ಟಿದ್ದಾನೆ, ನೀವು ಕೂಡ ಹೊಂದಿಸ್ತೀನಿ, ನೋಡ್ಕೊತ ಬರ್ರಿ. ಲಿಂಗನಮಕ್ಕಿ ಅಣೆಕಟ್ಟು. ಈ ಲಿಂಗನಮಕ್ಕಿ ಅಣೆಕಟ್ಟು ನಾವು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಶರಾವತಿ ನದಿಗೆ ಅಡ್ಡಲಾಗಿ ಇದನ್ನ ನಿರ್ಮಿಸಲಾಗಿದೆ. ಇನ್ನು ಗಗನಚುಕ್ಕಿ ಭರಚುಕ್ಕಿ ಜಲಪಾತಗಳು ಇವು ಕಾವೇರಿ ನದಿಗೆ ಸೃಷ್ಟಿಯಾದಂಥ ಜಲಪಾತಗಳು. ಇನ್ನು ವಾಣಿ ವಿಲಾಸ ಸಾಗರ ಇದು ಮಾರಿಕಣಿವೆ ಅಂತೇಳಿ ಕರಿತೀವಿ. ಕರ್ನಾಟಕದ ಮೊಟ್ಟ ಮೊದಲ ಅಣೆಕಟ್ಟ ಅಂತ ಕೂಡ ಇದನ್ನು ಕರಿತೀವಿ. ಭಾರತದ ನಕ್ಷೆ ಆಕಾರದಲ್ಲಿ ಈ ಅಣೆಕಟ್ಟು ಕಂಡು ಬರ್ತದೆ ಅಂತ ಹೇಳ್ತಾರೆ. ಇನ್ನು ಗೋಕಾಕ್ ಜಲಪಾತ ಘಟಪ್ರಭಾ ನದಿಯಿಂದ ಸೃಷ್ಟಿಯಾಗಿದೆ. ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಾಗರ ಅಂತ ಕೂಡ ಕರೀತಾರೆ. ಇನ್ನು ಮಾಗೋಡು ಜಲಪಾತ ಇದು ಬೆಡತಿ ನದಿಗೆ ಅಡ್ಡಲಾಗಿ ಈ ಜಲಪಾತ ಸೃಷ್ಟಿಯಾಗಿದೆ. ಇಷ್ಟು ಹೊಂದಿಸ್ಕೊಂಡ್ಬಿಟ್ರೆ ನಿಮ್ಗೆ ಈ ಪಾಠದ ಅಭ್ಯಾಸ ಪ್ರಶ್ನೆಗಳು ಕಂಪ್ಲೀಟ್ ಆಗ್ತದೆ. ಇನ್ನು ಮುಂದಿನ ಪಾಠದ ಅಭ್ಯಾಸ ಪ್ರಶ್ನೆಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಎಲ್ಲ ಪಾಠಗಳನ್ನು ಕಂಪ್ಲೀಟ್ ಮಾಡಿ ಕೊಡ್ತೀನಿ. ಓಕೆ, ಧನ್ಯವಾದಗಳು.